ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸುವ ಕಾರ್ಯಕ್ರಮ ಕೂಡ ಇದೆ. ದಯಮಾಡಿ ಎಲ್ಲ ಗಣ್ಯರು, ಸ್ವಾಮಿ ಅವರು, ಮಾಜಿ ಶಾಸಕರು, ಜ್ಞಾನ ಸ್ವರೂಪಾನಂದ ಸ್ವಾಮೀಜಿಯವರು, ಬುದ್ಧ ಜ್ಞಾನಪ್ರಕಾಶ ಸ್ವಾಮೀಜಿಯವರು.
Bhagavato arahato sammāsambuddhassa.
Namo tassa bhagavato arahato sammāsambuddhassa.
Namo tassa bhagavato arahato sammāsambuddhassa.
Namo tassa bhagavato.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi. Dutiyampi dhammaṃ saraṇaṃ gacchāmi.
ದ್ವಿತೀಯ
Nagamohan ದಾಸರವರ ವರದಿಯಲ್ಲಿ ನಮ್ಮ ಚನ್ನದಾಸರ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಆದಷ್ಟು ಬೇಗ ನಮ್ಮನ್ನ ಪರಿಗಣಿಸಿಲ್ಲ ಅಂದ್ರೆ ನಾವು ನಮ್ಮ ಸಿಎಂ ಅವರ ಹತ್ರ ಹೋಗಿ ಧರಣಿ ಕೂತ್ಕೊಳ್ಳೋಕ್ಕೂ ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾವು ಈ ಒಂದು ಧರಣಿ ಮಾಡ್ತಾ ಇದ್ದೀವಿ.
ಚೆನ್ನದಾಸರ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ತಿಪ್ಪೇಶಪ್ಪ ಅಂತ ನಾನು. ಇವತ್ತು ಇಲ್ಲಿ ನಡೀತಿರ್ತಕ್ಕಂಥ ಬಲಗೈ ಸಮುದಾಯಗಳ ಒಕ್ಕೂಟದಲ್ಲಿ ನಾವು ಯಾಕೆ ಭಾಗಿಯಾಗಿದ್ದೀವಿ ಅಂದ್ರೆ, ಈ ಹಿಂದೆ ನಾವು ಬಲಗೈ ಸಂಬಂಧಿತ ಜಾತಿಯಾಗಿ ಇವರು ಬಲಗೈ ಜೊತೆ ಇದ್ದಂತ ಸಮುದಾಯ ನಮ್ದು. ನಾವು ಸ್ಪೃಶರು, ಅಸ್ಪೃಶ್ಯರು ಅಂತ ಹೇಳಿ ಅಸ್ಪೃಶ್ಯರು, ನಾವು ಸ್ಪೃಶ್ಯರು ಅಂತ ಹೇಳಿ ತಗೊಂಡೋಗಿ ನಮ್ಮನ್ನ 2016ರಲ್ಲಿ ಸಿದ್ದರಾಮಯ್ಯನವರು ಅಲೆಮಾರಿಗಳು ಇವರು ಅಂತೇಳಿ ಅಲೆಮಾರಿ ಗ್ರೂಪ್ನಲ್ಲಿ ಸೇರಿಸ್ಕೊಂಡು ನಮಗೆ ಬಹಳ ಅನ್ಯಾಯ ಆಗ್ಬಿಡ್ತು. ಆ ನಿಟ್ಟಿನಲ್ಲಿ ನಾವು ಅವತ್ತಿಂದನೂ ಹೋರಾಟ ಮಾಡ್ತಿದ್ವಿ. ಈಗೇನ್ ನಾಗಮೋಹನ್ ದಾಸ್ ಅವರ ಕಮಿಷನ್ ಕೊಟ್ಟಾಗ, ವರದಿ ಕೊಡಿ ಅಂತ ಕೊಟ್ಟಾಗ, ಆ ನಿಟ್ಟಿನಲ್ಲಿ ನಾವು ನಾಗಮೋಹನ್ ದಾಸ್ ಅವ್ರಿಗಿರ್ಬೋದು, ಸಿದ್ದರಾಮಯ್ಯನವ್ರಿಗಿರ್ಬೋದು, ಮತ್ತೆ ನಮ್ಮ ಎಚ್.ಸಿ. ಮಹದೇವಪ್ಪ ಸಾಹೇಬ್ರಿಗೂ ಸಹ ಮನವಿನ ಕೊಟ್ವಿ. ನಮ್ಮನ್ನ ದಯವಿಟ್ಟು ನೀವು ಈ ಅಲೆಮಾರಿಯಿಂದ ಹೊರತೆಗೆದು ನಮ್ಮನ್ನ ಬಲಗೈ ಸಮುದಾಯಗಳ ಜೊತೆ ಸೇರಿಸಿ ಅಂತ ಹೇಳಿ ನಾವು ಸತತ ನಿರಂತರವಾಗಿ ನಾವು ಹೋರಾಟವನ್ನು ಕೊಟ್ವಿ. ಇದಕ್ಕೆ ಎಚ್.ಸಿ. ಮಹದೇವಪ್ಪ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಖಂಡಿತ ನೀವು ನಮ್ಮ ಸಮುದಾಯದವರೇ, ನಾವು ಕೈ ಬಿಡಲ್ಲ ಯಾವುದೇ ಕಾರಣಕ್ಕೂ ಅಂತೇಳಿ ನಮ್ಗೆ ಭರವಸೆ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ನಾವು ಶಾಂತ ರೀತಿಯಿಂದ ಇದ್ವಿ. ಈ ಮೊನ್ನೆ ಏನು ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ಆದಂತ ಸಂದರ್ಭದಲ್ಲಿ ನಮ್ಮನ್ನ ಬಲಗೈಯಿಂದನೂ ತೆಗೆದ್ಬಿಟ್ಟು ಮತ್ತೆ ಪ್ರತ್ಯೇಕವಾಗಿ ನಮ್ಮನ್ನ ಅಲೆಮಾರಿಯಿಂದ ಇದ್ದದ್ದನ್ನು ಒಗ್ಗೂಡಿಸಿ ನಮ್ಮನ್ನ ಬಲಿಷ್ಠ ಸಮುದಾಯಗಳ ಜೊತೆ ಜೇರಿಸಿ ಬಹಳ ಅನ್ಯಾಯ ಎಸಗಿಬಿಟ್ರು. ಸ್ಪರ್ಶ ಸಮುದಾಯದ ಜೊತೆ ಸೇರಿಸಿ ನಮಗೆ ಬಹಳಷ್ಟು ಅನ್ಯಾಯ ಮಾಡಿಬಿಟ್ರು. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ಸತತ ನಿರಂತರವಾಗಿ ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಚನ್ನದಾಸರ ಜಿಲ್ಲಾವಾರು ಮುಖಂಡರುಗಳು ಇವತ್ತು ಇಲ್ಲಿ ಹಾಜರಾಗಿದ್ದೇವೆ. ಇಲ್ಲಿ ಸಮೇತ ಈಗ ನಾವು ನಮ್ಮ ಬಲಗೈ ಸಮುದಾಯದ ಮುಖಂಡರುಗಳಿಗೆ ಮತ್ತೆ ಗುರುಗಳಿಗೆ ಮನವಿನ ಕೊಟ್ಟಿದ್ದೇವೆ. ಅವರು ಸಹ ಆಶ್ವಾಸನೆ ಕೊಟ್ಟಿದ್ದಾರೆ, ನೀವೆಲ್ಲ ನಮ್ಮ ಸಮುದಾಯನೇ, ನಮ್ಮೊಟ್ಟಿಗೆ ಇರಬೇಕಾದವರು, ಅದೇನೇ ಬರಲಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಿ ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
ನಾನು ಶ್ರೀಧರ್ ಎಲ್ ದಾಸರ್ ಅಂತ, ಅಖಿಲ ಕರ್ನಾಟಕ ಚೆನ್ನದಾಸರ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಸಮಸ್ತ ಕುಲಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈಗ ನಾಗಮೋಹನ್ ದಾಸ್ ವರದಿ ಗೊಂದಲ ಎಲ್ಲರಿಗೂ ಗೊತ್ತಿದೆ. ಮುಂದಿನ ಈ ಹಿಂದುಳಿದ ಆಯೋಗದಿಂದ ಏನು ವರದಿ ಸಮೀಕ್ಷೆಯನ್ನು ಮಾಡಿ ವರದಿ ಸಲ್ಲಿಸ್ಬೇಕಂತಿದ್ದಾರಲ್ಲ, ಈ ವರದಿ ನಾಗಮೋಹನ್ ದಾಸ್ ವರದಿಯಲ್ಲಿ ಆದಂತ ಲೋಪದೋಷಗಳಿಗೆ ನಾವೆಲ್ಲ ಯಾರು ಎಲ್ರು ದಾರಿ ಮಾಡಿಕೊಟ್ಟು ಇದಕ್ಕೆ ಅವಕಾಶ ಕೊಡದೇನೆ ನಮ್ಮ ಸಮಸ್ತ ಕುಲ ಬಾಂಧವರು ಅಂದ್ರೆ ಚೆನ್ನದಾಸರ್, ಹೊಲೆಯದಾಸರ್, ಹೊಲೆಯ ದಾಸರಿ, ಮಾಲಾದಾಸರ್, ಮಾಲಾದಾಸರಿ, ಎಲ್ಲ ಮಾಲಾದಾಸರಿ ಎಲ್ಲರೂ ಸೇರಿ ಈ ಸಮೀಕ್ಷೆಯಲ್ಲಿ ತಪ್ಪದೇ ಭಾಗವಹಿಸಬೇಕು. ಇಲ್ಲಾಂದ್ರೆ ನಮ್ಮ ಇರುವಿಕೆಯನ್ನ, ಅಸ್ತಿತ್ವವನ್ನ ಕಳೆದುಕೊಂಡಂಗಾಗತ್ತೆ. ದಯವಿಟ್ಟು ತಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಎಲ್ಲರೂ ದಯವಿಟ್ಟು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕಂತ ಹೇಳ್ಬಿಟ್ಟು ನಮ್ಮ ಅಖಿಲ ಕರ್ನಾಟಕ ಚೆನ್ನದಾಸರ ಮಹಾಸಭಾದಿಂದ ತಮ್ಮೆಲ್ಲರಲ್ಲಿ ಜಾತಿ ಕಾಲಂದಲ್ಲಿ ತಮ್ಮ ತಮ್ಮ ಜಾತಿಗಳು ಏನಿದೆ, ಈ ನಾಲ್ಕು ಜಾತಿ ನಮ್ಮ ಸಮುದಾಯದ ಏನ್ ನಾನು ಹೇಳಿದೆ, ಇನ್ನೊಮ್ಮೆ ಹೇಳ್ತೀನಿ, ಚೆನ್ನದಾಸರ್, ಹೊಲೆಯದಾಸರ್, ಹೊಲೆಯ ದಾಸರಿ, ಮಾಲಾದಾಸರಿ, ಈ ನಾಲ್ಕನ್ನು ನಮೂದಿಸಿ ಒಂದು ಏನು ಸಮೀಕ್ಷೆ ಕೈಗೊಳ್ತಿದ್ದಾರೆ, ಅದರಲ್ಲಿ ತಪ್ಪದೆ ಭಾಗವಹಿಸಬೇಕಂತೇಳಿ ಇನ್ನೊಮ್ಮೆ ನಮ್ಮ ಅಖಿಲ ಕರ್ನಾಟಕ ಚೆನ್ನದಾಸರ ಮಹಾಸಭಾದ ವತಿಯಿಂದ ನಮ್ರವಾಗಿ ಕಳಕಳಿಯಿಂದ ಇಡೀ ರಾಜ್ಯಾದ್ಯಂತ, ಇಡೀ ನಮ್ಮ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕು ಗ್ರಾಮದಲ್ಲಿಯೂ ಕೂಡ ಎಲ್ಲರೂ ಒಕ್ಕೊರಲಿನಿಂದ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕಂತ ನಾನು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಲ್ಲಿ ಇನ್ನೊಂದ್ಸರಿ ಭಿನ್ನಯಿಸಿಕೊಳ್ಳುತ್ತಾ, ತಪ್ಪದೇ ಇದರಲ್ಲಿ ಭಾಗವಹಿಸಬೇಕು. ಇಲ್ಲಿವರೆಗೆ ಏನಾಗಿದೆ ಅಲ್ವಾ, ಇಲ್ಲ, ಅದನ್ನ ನಾವು ಆಮೇಲೆ ಹೇಳೋಣಂತೆ. ಫಸ್ಟ್ ಅವರೆಲ್ಲ ಸಮೀಕ್ಷೆಯಲ್ಲಿ ಭಾಗವಹಿಸ್ಲಿ. ನಾವು ಮುಂದಿನ ಇದ್ರಲ್ಲಿ ಏನ್ ಬರ್ಸ್ಬೇಕು ಏನ್ ಅನ್ನೋದ್ರ ಬಗ್ಗೆ ಜಾತಿ ಮಾತ್ರ ಏನಾದ್ರೂ ತಪ್ಪಿಸ್ಕೋಬೇಡ್ರಿ. ನೀವು ಕುಲಕಸಬು ಅದು ಇದು ಬೇಕಾದ್ರೆ ಡಿಫ್ರೆನ್ಸ್ ಮಾಡಿದ್ರು ಆಗುತ್ತೆ, ನಿಮ್ದು ಏನಿರುತ್ತೆ ಅದು ಜಾತಿ ಮಾತ್ರ ನಿಮ್ದು ಏನಿರುತ್ತೆ ಅದನ್ನ ಬರ್ಸ್ಕೋಬೇಕಂತ ನಾನು ವಿನಂತಿಸ್ಕೊಳ್ತೇನೆ.
ಚೆನ್ನದಾಸರ ಸಮುದಾಯಕ್ಕೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, 2016ರಲ್ಲಿ ಅಲೆಮಾರಿಗಳು ಅಂತೇಳಿ ನಮ್ಗೆ ಗುರುತಿಸಿದ ಸರ್ಕಾರ ಅದು ಏನೋ ಒಂದು ಸಣ್ಣ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಲಿಕ್ಕೆ ಅದನ್ನ ಮಾಡಿದ್ದಿತ್ತದು. ಆದ್ರೆ ಈ ಸದ್ಯ ಏನು ಆಯೋಗದವರು ಮಾಡಿದ್ರಲ್ಲ, ಅದರಲ್ಲಿ 59 ಜಾತಿಗಳಿಗೆ ನಮ್ಮ ಅಲೆಮಾರಿಗಳನ್ನ ಹಾಕಿದ್ರು. ಅದಕ್ಕೆ ಆಯೋಗ ಹೇಳುತ್ತೆ, ಈ 59 ಏನ್ 49 ಜಾತಿಗಳಿದ್ವು, ಮತ್ತೆ ನಾಗಮೋಹನ್ ದಾಸ್ ಆಯೋಗ 10 ಜಾತಿಗಳನ್ನ ಮತ್ತೆ ಗುರುತಿಸಿದ್ರು ಅವರು. ಟೋಟಲ್ 59 ಜಾತಿಗಳನ್ನ ಮಾಡಿದ್ರು. 59 ಜಾತಿಗಳಿಗೆ ಮಾಡಿ 1% ಕೊಡುವಂತ ಆಯೋಗ ನೇಮಿಸಿತ್ತು. ಈ ಆಯೋಗ ನೇಮಿಸಿದ್ದನ್ನ ಕರ್ನಾಟಕ ಸರ್ಕಾರ ಆ ವರದಿಯನ್ನು ಸ್ವೀಕರಿಸದೆ ಸಂಪೂರ್ಣವಾಗಿ ಮಾರ್ಪಡಿಸಿ ಅವರು 5 ಕ್ಯಾಟಗರಿ ಮಾಡಿದ್ರು ಆಯೋಗದವರು, ಇವರು 3 ಕ್ಯಾಟಗರಿ ಮಾಡಿದ್ರು, ABC ಅಂತೇಳಿ. 1% ಅಲೆಮಾರಿಗಳಿಗೆ ಕೊಟ್ಟದ್ದನ್ನ ಅದನ್ನ ಕ್ಯಾನ್ಸಲ್ ಮಾಡಿ ಈ ಏನು ಕೊಲಂಬೋ ಜಾತಿಗಳಂತ ಹೇಳ್ತಾವಲ್ಲ, ಅಲ್ಲ ಕೊರಮ, ಕೊರಚ, ಲಂಬಾಣಿ ಮತ್ತು ಬೋವಿ, ಇವರಿಗೆ ಸೇರಿಸಿ 5% ಮಾಡಿಕೊಟ್ರು. ಅಂದ್ರೆ ಏನಾಗಿದೆ ಅಂದ್ರೆ, ಬೋನ್ನಲ್ಲಿ ಇರ್ತಕ್ಕಂತ ಹುಲಿಗೆ ಈ ನಮ್ಮನ್ನ ಮೊಲ ಬಿಟ್ಟಂಗ ಆಗ್ಬಿಟ್ಟೈತಿ ಈಗ ಅದು. ಹಿಂಗಾಗಿ ಅನ್ಯಾಯ ಆಗ್ಬಿಟ್ಟೈತೆ ಅದು. ಅದ್ರ ವಿರುದ್ಧನೇ ನಾವು ಮೊದಲಿಂದನೂ ಕೂಡ ಸದಾಶಿವ ಆಯೋಗ ಮತ್ತು ಮಾಧುಸ್ವಾಮಿ ಆಯೋಗದವರೆಲ್ಲ ನಮ್ಮ ಬಲಗೈ ಜಾತಿ ಒಳಗೆ ಸೇರಿಸಿದ್ರು ನಮ್ಮನ್ನ, ಚನ್ನದಾಸರ ಸಮುದಾಯವನ್ನ. ಈಗ ನಾವು ಈಗ ಅದು ಬಲಗೈ ಸಮುದಾಯದ ಮುಖಂಡರ ಜೊತೆನೆ ಈಗ ನಾವು ಅವ್ರ ಜೊತೆ ಸರ್ಕಾರಕ್ಕೆ ನಮ್ ಕೂಡ ಜೊತೆಯಾಗಿ ನೀವು ಹೋರಾಟ ಮಾಡಿ ನಮಗೆ ಬಲಗೈ ಸಂಬಂಧಿತ ಜಾತಿ ಒಳಗೆ ಸೇರಿಸಿ ನಿಮ್ಮ ನ್ಯಾಯವನ್ನು ದರ್ಶಿಕೊಡ್ಬೇಕಂತ ಹೇಳಿ ನಾವು ಈ ಸಂಘಟನೆ ಅವ್ರು ಕೂಡ ಹೋರಾಟ ಮಾಡ್ತಾ ಇದ್ದೇವೆ.
ನಾನು ವೆಂಕಟರಮಣ ಅಂತ ಚಂದ ಸಮಾಜ ಬಳ್ಳಾರಿಯಿಂದ ಮಾತಾಡ್ತಿದ್ದೀನಿ. ಈಗ ಕುಲ ಅಧ್ಯಯನ ಶಾಸ್ತ್ರದ ಪ್ರಕಾರ ಎಲ್ಲ ಜಾತಿಗಳಲ್ಲೂ ದಾಸರಂತಿದೆ. ಒಕ್ಕಲಿಗ ದಾಸರು ಒಕ್ಕಲಿಗರಲ್ಲೇ ಸೇರಿಸಿದ್ದಾರೆ, ಕುರುಬ ದಾಸನು ಕುರುಬರಲ್ಲೇ ಸೇರಿಸಿದ್ದಾರೆ, ಗೊಲ್ಲ ದಾಸರು ಗೊಲ್ಲರಲ್ಲೇ ಸೇರಿಸಿದ್ದಾರೆ. ಅದೇ ರೀತಿ ನಮ್ಮ ಚೆನ್ನದಾಸರಂದ್ರೆ ಛಲವಾದಿ ಇದ್ರಲ್ಲೇ ಸೇರಿಸಬೇಕು. ಅದು ಬಿಟ್ಟು ಕುಲಾಧ್ಯಯನ ಶಾಸ್ತ್ರನ ಬಿಟ್ಟು ಎಲ್ಲಾ ಸಮಿತಿಗಳ ಬಿಟ್ಟು ನಮ್ಮ ನಾಗಮೋಹನ್ ದಾಸ್ ಜಡ್ಜ್ ಅವ್ರೇನು ಆಯೋಗದವ್ರು ಏನ್ ಮಾಡಿದ್ದಾರೆ, ನಮ್ಗೆ ತಗೊಂಡೋಗಿ ಅಲೆಮಾರಿನಲ್ಲಿ ಹಾಕಿದ್ದಾರೆ. ಹಂಗಾಗಿ ಇದು ತುಂಬಾ ಅನ್ಯಾಯ. ನಮ್ಮ ದಾಸರು ಅಂದ್ರೆ ಏನು? ಪುರೋಹಿತ ವರ್ಗ. ಎಲ್ಲ ಪುರೋಹಿತ ಆಯಾ ಜಾತಿಗಳು ಪುರೋಹಿತ ವಹಿಸೋದು. ಅದೇ ತರ ನಮ್ಗೆ ಮಾಲದಾಸರ ಮಾಲ ಕುಲಕ್ಕೆ, ಚೆನ್ನದಾಸರ ಚಲವಾದವರಿಗೆ ನಾವು ಪುರೋಹಿತ ವರ್ಗ. ಸೊ ನಾವು ನಮ್ಮ ಚೆನ್ನದಾಸರ ತಗೊಂಡೋಗಿ ಚಲವಾದಿಯಲ್ಲಿ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಆದ್ರಿಂದ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸಿ ಇವತ್ತು ನಮ್ಮ ಬಲಗೈ ಸಮಾಜ, ದೊಡ್ಡ ಸಮಾಜ ಏನಿದೆ, ಚಲವಾದಿ ಸಮಾಜ, ಒಲೈ ಸಮಾಜ, ಅವ್ರ ಜೊತೆ ಕೂಡಿ ಅವ್ರಿಗೂ ಎಲ್ಲ ಮನವಿ ಮಾಡಿದ್ವಿ. ನಮ್ಮನ್ನು ಸಹ ನಿಮ್ ಜೊತೆ ಒಟ್ಟಾಗಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಅವ್ರು ನಮ್ಮ ಮನವಿಗೆ ಹೂಗೊಟ್ಟು ನಾವು ಮುಖ್ಯಮಂತ್ರಿ ಜೊತೆ ಮಾತಾಡಿ ಖಂಡಿತ ನಿಮ್ಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಾವು ಭರವಸೆ ಮೇಲೆ ಇವತ್ತು ಎಲ್ಲ ನಮ್ಮ ನಮ್ಮ ಜಿಲ್ಲೆಗಳು ಹೋಗ್ತೇವೆ.